ಓಂ. ಇಂದಿನ ಓದಿನ ಸಾಹಿತ್ಯ ಸತ್ಸಂಗ ಈ ಪುಸ್ತಕದ ಮೇಲೆ ಇರುವಂಥದ್ದು, ಟುಡೇ is ours ಪುಸ್ತಕದಲ್ಲಿರುವಂತಹದ್ದು. The ಶಿರೋನಾಮೆ The Problem of Despair. Problem of Despair. Despair, like a consumption, eats away human life. Uncertainty, fear, and anguish are haunting the spirit of modern man because he does not know where mankind will end. The threatened by his own self-destructive capacity, the modern man carries despair hidden in his heart. Man runs like a blind giant. Pope Paul says that the cause of despair is <coughs> the absence of that authentic note which makes action truly human morality. <clears throat> The knowledge of duty and knowledge of good, the knowledge of true purpose, the concept and existence of good, which ultimately is God. Modern man is advanced in his knowledge by of means, but he is uncertain of his purpose. The Pope suggested that in order to remedy this, man must ask himself, what do I desire most in my life? What do I consider most important? Where is my primary love directed? We must give ourselves a point of reference, a pole of guidance, a significance and directions to our life that is maybe truly human. Every human life comes into the world with a purpose, and a man begins to be human only when he has understood the purpose of his life. ಒಂದು ಬಹಳ ಚಿಂತನಪರವಾದಂಥ ಗಾಢವಾದ ಬರಹ.
ಇಡೀ ಪುಸ್ತಕದ ಪುಟವನ್ನು ತುಂಬಿದ್ರಂಥ ಬರಹ ಹತಾಶೆ, ಹತಾಶೆಯ ಸಮಸ್ಯೆ, ಹತಾಶೆಯ ಸಮಸ್ಯೆ. ಹತಾಶೆ ಕ್ಷಯರೋಗದಂಗಂತ ಮನುಷ್ಯನ ಜೀವನವನ್ನು ತಿನ್ನುತ್ತಾ ತಿನ್ನುತ್ತಾ ಇರ್ತದಂತ. ಅನಿಶ್ಚಿತತೆ, ಹೆದರಿಕೆ, ವೇದನೆ ಈ ಆಧುನಿಕ ಮನುಷ್ಯನನ್ನು ಅವನ ಚೈತನ್ಯವನ್ನು ಕಾಡ್ತಾ ಇರ್ತದಂತ. ಏಕೆಂದರೆ ಮಾನವ ಕುಲ ಎಲ್ಲಿ ಹೋಗ್ತದೋ, ಏನಾಗ್ತದೋ, ಹೆಂಗೆ ಅಂತ್ಯ ಆಗ್ತದೋ ಅವಂಗದು ಗೊತ್ತೇ ಇಲ್ಲ. ಈ ರೀತಿಯಾದ ಸ್ವಯಂ ವಿನಾಶಕಾರಿಯಾದ ಸಾಮರ್ಥ್ಯದಿಂದ ಹೆದರಿದಂಥ ಈ ಆಧುನಿಕ ಮಾನವ ತನ್ನ ಹೃದಯದಲ್ಲಿ ಹತಾಶೆಯ ಭಾವವನ್ನು ಪಡೆದು ಬಿಟ್ಟಾನ ಅಂತ ಮಾರುಸ್ವರು ಬರೀತಾರೆ. ಮನುಷ್ಯನೀಗ ಕುರುಡಾದ ದೈತ್ಯನಂತೆ ಕುರುಡಾದ ದೈತ್ಯನಂತೆ ಓಡಾಡ್ತಾ ಇದ್ದಾನಂತೆ. ಪೋಪ್ ಪೌಲ್, ಆ ಕ್ರಿಶ್ಚಿಯನ್ನರ ಪೂಜ್ಯ ಗುರುಗಳು ಹೇಳ್ತಾರೆ, ಈ ಹತಾಶೆಯ ಕಾರಣ ಏನಪ್ಪ? ಈ ಕಾರಣವನ್ನು ಕುರಿತು ಹೀಗೆ ನುಡಿತಾರೆ. ನಿಜವಾದ ಮಾನವೀಯ ನೈತಿಕತೆಯ ಕಾರ್ಯಕ್ಕೆ ಇಲ್ಲಿ ಇಲ್ಲದಿರುವಿಕೆ, ಅಧಿಕೃತವಾಗಿ ಯಾವುದೇ ಗಮನವನ್ನು ನೀಡದಿರುವಿಕೆ, ಕರ್ತವ್ಯ ಪ್ರಜ್ಞೆ, ಒಳ್ಳೆಯತನದ ಪರಿಕಲ್ಪನೆ ಹಾಗೂ ಇರುವಿಕೆ, ಅದುವೇ ಅವನ ಅಂತಿಮ ಕಾಲದ ದೇವರಾಗ್ಯದ. ಆದರೆ ಇವು ಇಲ್ಲದಿರುವುದರ ಕಾರಣ ಅವನ ಹತಾಶೆ ಆವರಿಸದ. ಅನುಕೂಲತೆಗಳು, ಪ್ರಗತಿ, ತನ್ನ ಜ್ಞಾನದಿಂದಾಗಿ ಮುಂದುವರೆದು ಮನುಷ್ಯ ಏನೋ ದೊಡ್ಡವನಾಗ್ಯಾನ. ಆದರೆ ತನ್ನ ಉದ್ದೇಶಗಳ ವಿಷಯದಲ್ಲಿ ತಾನು ಏನು ಮಾಡಬೇಕು, ಯಾವತ್ತು ಇನ್ನು ಹೆಂಗೆ ಏನೇನು ಸಾಧಿಸಬೇಕು ಎಂಬುದರಲ್ಲಿ ಬಹಳ ಅನಿಶ್ಚಿತತೆಯನ್ನು, ಒಂದು ಯಾವುದನ್ನು ದೃಢವಾಗಿ ನಂಬಲಾರ್ದವಾಗ್ಯಾನ ಅಂತ ಹೇಳ್ತಾರೆ. ಇದಕ್ಕೆ ಸರಿಯಾದ ಪರಿಹಾರಕ್ಕಾಗಿ ಮನುಷ್ಯ ತನ್ನಷ್ಟಕ್ಕೆ ತಾನು ಕೆಲವು ಪ್ರಶ್ನೆಗಳನ್ನು ಹಾಕಿಕೊಳ್ಳಲೇಬೇಕು ಎನ್ನುತ್ತಾರೆ ಪೋಪ್ ಮಹನೀಯರು, ಪೋಪ್ ಪೂಜ್ಯರು. ನನ್ನ ಜೀವನದಲ್ಲಿ ನನಗೆ ಬೇಕಾದ ಅತ್ಯಂತ ಹೆಚ್ಚಿನ ಆಸೆ ಯಾವುದು, ಇಚ್ಛೆ ಯಾವುದು, ಅತ್ಯಂತ ಹೆಚ್ಚಿನ ಇಚ್ಛೆ ಇಚ್ಛೆ ಯಾವುದು ಅಂತ, ಯಾವುದನ್ನು ನಾನು ಅತ್ಯಂತ ಮಹತ್ವವೆಂದು ಪರಿಗಣಿಸೇನಿ? ಇಂಥ ಪ್ರಶ್ನೆಗಳನ್ನು ನಾವು ಹಾಕ್ಕೊಂಡು ಅದನ್ನು ದೃಢವಾಗಿ ಇದು ಮಾಡಬೇಕು. ನನ್ನ ಮೊಟ್ಟ ಮೊದಲ ಪ್ರೀತಿಯು ಎತ್ತ ಇದೆ, ಯಾರಿಗಾಗಿ ಇದೆ, ಎತ್ತ ಇದೆ ಎಂಬುದನ್ನು ಸಹಿತ ನಾವು ತಿಳ್ಕೋಬೇಕು. ಯಾರಿಗಾಗಿ ಉಂಟು ಎಂಬುದನ್ನು ನಾವು ತಿಳ್ಕೋಬೇಕು. ನಾವೆಲ್ಲರೂ ಸ್ವತಃ ಈ ವಿಷಯ ಕುರಿತು ಸಂಬಂಧಿಸಿದವರಾಗಬೇಕು. ಆವಾಗ ಅಲ್ಲೊಂದು ಮಾರ್ಗದರ್ಶನದ ಧ್ರುವ ಅಂದರೆ ಒಂದು ಕಂಬ, ಒಂದು ಗುರುತಿನ ಕಂಬ ಬೇಕಾಗ್ತದೆ, ಅದನ್ನು ಇಟ್ಕೋಬೇಕು. ಹಾಗೂ ಆ ಮಹತ್ವವಾಗಿರುವ ಆ ನಿರ್ದೇಶನ ನಮ್ಮ ಜೀವನಕ್ಕಾಗಿ ಅದು ನಮ್ಮ ಆದಾಗ ಅದು ನೈಜವಾದ ಮಾನವತೆ, ಅದು ನೈಜವಾದ ನಿಜವಾದ ಮಾನವತೆ ಆಗ್ತದೆ. ಈ ಪ್ರತಿ ಮನುಷ್ಯ ಈ ಜಗತ್ತಿಗೆ ಬಂದಿರೋದು ಒಂದು ಉದ್ದೇಶಕ್ಕೆ ಬಂದಾನ ಅಂತ ತಿಳ್ಕೋಬೇಕು. ಅದು ಭಾಳ ಮಂದಿಗೆ ಗೊತ್ತೇ ಇಲ್ಲ. ಒಂದೇನೋ ಒಂದು ಸಾಧನೆಗೆ ಬಂದಾನ, ಒಂದು ಉದ್ದೇಶಕ್ಕೆ ಬಂದಾನ. ಪ್ರತಿ ಮನುಷ್ಯನೂ ಮಾನವೀಯನಾಗಲು ಅಂದರೆ ಯಾರು ಮಾನವೀಯತ ಅಂದ್ರೇನು? ಒಳ್ಳೆಯ ಹೃದಯವಂತನಾಗಲು ಆರಂಭಿಸುವುದು ತನ್ನ ಜೀವನದ ಉದ್ದೇಶವನ್ನು ತಾನು ಅರಿತುಕೊಂಡಾಗ ಮಾತ್ರ. ತನ್ನ ಜೀವನದ ಉದ್ದೇಶವನ್ನು ತಾನು ಅರಿತುಕೊಂಡಾಗ ಮಾತ್ರ ಪ್ರತಿ ಮನುಷ್ಯನೂ ಮಾನವೀಯನಾಗಲು ಆರಂಭಿಸುತ್ತಾನೆ. ಅಂದರೆ ಒಳ್ಳೆಯ ಮನುಷ್ಯನು ಆಗಲು ಆರಂಭಿಸುತ್ತಾನೆ, ಆಗುತ್ತಾನೆ. ಒಳ್ಳೆಯ ಅಂತ ಒಂದು ಗಾಢವಾದ ಚಿಂತನ ಪರ ಬರಹ ಇಲ್ಲುಂಟು ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.